ನಮಸ್ಕಾರ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ.
ಗೋವಿಂದಣ್ಣ, ಈಗ ದೇವರುಗಳಿಗೆ ಶಕ್ತಿ ಕುಗ್ಗಿ ಹೋದಾಗ ಅವುಗಳಿಗೆ ಶಕ್ತಿ ತುಂಬಬೇಕು ಅಂತ ಹೋಮಗಳು ಮಾಡ್ತಾರೆ ಅನ್ನೋ ವಿಚಾರ. ಇಲ್ಲಿ ನಾನ್ ವೆಜ್ಜು ಅನ್ನೋ ಥರ ಬಲಿ ಕೇಳೋ ದೇವರುಗಳು ಇರ್ತವೆ, ಬಲಿ ಬೇಡ ಕೇಳದೆ ಬೇರೆ ಒಂದು ಬೇರೆ ಮಾರ್ಗಗಳಲ್ಲಿ ಸಿಹಿ ಕೇಳೋವಂಥ ದೇವರುಗಳು ಇರ್ತವೆ.
ಹೌದು.
ಈ ಹೋಮಗಳು ಏನಕ್ಕೆ ಮಾಡೋದು? ಈ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲೇ ಹೋಮಗಳನ್ನ ಮಾಡಿದಾಗ ಅದಕ್ಕೆ ಒಂದು ಶಕ್ತಿ ಇರುತ್ತೆ. ಅಲ್ಲಿ ಬಂದು ಹೋಮದಲ್ಲಿ ಭಾಗಿ ಆಗಿ ಯಾರೆಲ್ಲ ಪಾಲ್ಗೊಳ್ತಾರೆ ಅವ್ರಿಗೂ ಒಳ್ಳೆಯದಾಗುತ್ತೆ, ದೈವಕ್ಕೂ ಒಂದು ಶಕ್ತಿ ಸಿಗುತ್ತೆ. ಇವೆಲ್ಲ ಒಂದಷ್ಟು ವಿಚಾರಗಳೈತೆ. ಒರಿಜಿನಲ್ homa ಈ ವಿಚಾರಗಳಲ್ಲಿ ನಿಮ್ಮ ಅನುಭವದಲ್ಲಿ ಯಾವ ಥರದ homa ಏನೆಲ್ಲ ಕೆಲಸಗಳು ಮಾಡ್ತವೆ?
ನಮಸ್ತೆ ವೀಕ್ಷಕರೇ, ನಮಸ್ತೆ ಅಣ್ಣ. ಇದರಲ್ಲಿ ಏನಪ್ಪ ಅಂದರೆ ನಮ್ಮ ದೇವಾಲಯಗಳು ಮತ್ತು ನಮ್ಮ ಕ್ಷೇತ್ರ, ಈಗ ಯಾವುದೇ ಒಂದು ಸಾಮಾನ್ಯ ಒಂದು ದೇವಾಲಯ ಒಂದು ಕ್ಷೇತ್ರ ಮಾಡ್ಕೊಂಡಿರ್ತಾರಲ್ಲ, ಆ ದೈವ ಶಕ್ತಿಗಳಿಗೆ ಇವತ್ತು ಒಂದು ಆಕರ್ಷಣೆ ದೇವ್ರಿಗಾಗಬೇಕು.
ಹ್ಞೂ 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 ಹ್ಞೂ
ಇವತ್ತು ನಾವು ಏನೈತಿ ಮನೆ ಅನ್ನತಕ್ಕದನ್ನು ಕ್ಲೀನ್ ಮಾಡಿದರೆ ಸ್ವಚ್ಛವಾಗಿರುತ್ತೆ ಮನೆ.
ಹೌದು.
ಈ ಒಂದು ವಾರ ಒಂದು ತಿಂಗಳು ಬಿಟ್ಬಿಡ್ರಿ, ಅಲ್ಲಲ್ಲೇ ಜಾಡು ಜೇಡ್ರ ಕಟ್ಕೊಳತ್ತೆ, ಕಸಗಳೆಲ್ಲ ಬಿದ್ದಿರುತ್ತೆ, ಎಲ್ಲ ಏನಾಗುತ್ತೆ ಮನೆ ಏನಪ್ಪ ಈ ಮನೆಗೆ ಯಾರೂ ವಾಸವಿಲ್ಲ ಅನ್ನೋ ಹಾಳು ಮನೆ ಬಂಗ್ಲಾಗುತ್ತೆ.
ಹ್ಞೂ ಬಲೆ. ಹೌದು ಹೌದು.
ದೇವಾಲಯ ಅನ್ನತಕ್ಕದ್ದು ಹಂಗೆ ಆಗುತ್ತೆ.
ಹ್ಞೂ
ಈ ದೇವಾಲಯ ಅನ್ನತಕ್ಕದ್ದನ್ನು ಇರೋ ಜಾಗದಲ್ಲಿ ಘಮ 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 ಅಂತ ಸುಗಂಧ ಬರುತ್ತೈತೆ, ಸ್ಮೆಲ್ಲು.
ಹ್ಞೂ ಹ್ಞೂ ಹ್ಞೂ
ಅವರು ಪೂಜೆ ಮಾಡಲಿ ಮಾಡ್ದಲೇ ಇರಲಿ, ಅವರಲ್ಲಿ ದೈವ ಅನ್ನತಕ್ಕದ್ದು ಬಂದು ಅಲ್ಲಿ ಆವೇಶ ಆಗಿರ್ತೈತಲ್ಲ, ಆ ದೇವ್ರ ಮೇಲೆ ಇರೋಂಥ ವಸ್ತ್ರಾಭರಣಗಳು, ಆ ಜನ ಭಕ್ತಾದಿಗಳು ಯಾವ್ಯಾವ ದೇವಾಲಯಗಳಲ್ಲಿ ಹಾಕಿರ್ತಾರಲ್ಲ, ಆ ಹೂವಿನ ಪುಷ್ಪ ಮಾಲಿಕೆಗಳು ಏನೈತೆ ಅದು ಗಮನಿಸ್ತಾ ಇರ್ತೈತಿ.
ಹ್ಞೂ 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 ಹಾಂ
ಆ ಇದೇನಪ್ಪ ನನ್ನ ದೇವಸ್ಥಾನದೊಳಗೆ ಏನೂ ಹಾಕಿಲ್ಲ, ನನ್ನ ದೇವಸ್ಥಾನ ಇಷ್ಟು ಗಮನಿಸ್ತಾ ಐತೆ ಅಂದರೆ ದೇವರು ಆಹ್ವಾನ ಆಗಿದ್ದಾರೆ.
ಹ್ಞೂ
ಇಲ್ಲಿ
ಸೊ ಅವರು ಎಲ್ಲಾದರೂ ಆಹ್ವಾನ ಆಗಲಿ, ಆ ಒಂದು ದೇವ ದೇವರು ಎಲ್ಲಿ ಸಂಚಾರ ಇರ್ತದೋ ಅಲ್ಲಿಂದ ಎಲ್ಲ ಪರಿಮಳ ಆ ಜಾಗಗಳಲ್ಲಿ, ಅವ್ರು ಎಲ್ಲೆಲ್ಲಿ ಸಂಚಾರ ಮಾಡ್ತಾರೋ ಆ ಜಾಗಗಳಲ್ಲಿ ಆ ಪರಿಮಳ ಬರುತ್ತೆ.
ಘಮ ಎಷ್ಟು ಎಷ್ಟು ಗಮನಿಸ್ತೈತೆ ಅಂದ್ರಣ, ಎಂದು ಕಂಡು ಕೇಳಿರೋದನ್ನ ಅದಷ್ಟು ಗಮ್ ಅಂತ ಇರ್ತೈತಿ.
ಹಾಂ ಹ್ಞೂ
ಆ ಸ್ಮೆಲ್ಲು ಅನ್ನತಕ್ಕದನ್ನು ನಾವು ಅಬ್ಸರ್ವೇಷನ್ ಮಾಡಿದಾಗ ಇಲ್ಲಿ ದೈವ ಆಹ್ವಾನ ಆಗಿದೆ, ಇಲ್ಲಿ ಅಷ್ಟು ಸುಗಂಧ ಒಂದು ಸ್ಮೆಲ್ಲು ಅನ್ನತಕ್ಕದ್ದು ಅಲ್ಲಿ ಸು ರಾರಾಜಿಸ್ತೈತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ದೈವ ಆ ಥರ ನಮಗೇನಪ್ಪ ಅದನ್ನು ಹೋಮ್ಗಳಲ್ಲಿ ನೂರ ಎಂಟು ಸಾಮಗ್ರಿಗಳು ಬರ್ತವೆ, ನೂರ ಎಂಟು ಮಂತ್ರಗಳು ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಹಿಂದೆ ಈ ರಾಕ್ಷಸಗಳನ್ನ ಸಂಹಾರ ಮಾಡೋಕ್ಕಾದಾಗ ಕೆಲವು ಈ ಭೂಮಿ ಒಳಗೆ ಎಷ್ಟೋ ರಾಕ್ಷಸರುಗಳು ಈ ಎಲ್ಲ ನಮ್ಮ ಮಾನವನ ಕುಲವನ್ನು ದಾನವ ಮಾನವ ಅಂತೇಳಿ ಎರಡು ಕುಲ.
ಹ್ಞೂ ಹ್ಞೂ ಹೌದು.
ಈ ದಾನವನ ಏನೈತೆ ಮಾನವನ ಹಾಳು ಮಾಡಬೇಕು, ನಾಶ ಮಾಡಬೇಕು ಅಂತಾಗ ಈ ದೈವ ಅನ್ನತಕ್ಕದ್ದು ಬಂದು ನಮ್ಮನ್ನು ರಕ್ಷಣೆ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸಕಲ ಜೀವರಾಶಿಗಳಿಗೆ, ಪ್ರಾಣಿಗಳಿಗೆ ಮತ್ತು ಎಲ್ಲದಕ್ಕೂ ದೈವನೇ ರಕ್ಷಣೆ ಕೊಡೋದು.
ಹ್ಞೂ
ಇವತ್ತು ಮಾನವ ಅನ್ನತಕ್ಕದನ್ನು ಇದೊಂದು ಜಾತಿ, ಇದೊಂದು ಏನೈತೆ ಈ ಜೀವ ನಶಿಸಿ ಹೋಗ್ಬಾರ್ದು ಅನ್ನೋದಕ್ಕೆ ಈ ಇದನ್ನು ರಾಕ್ಷಸ ಗುಣದಿಂದ ತಡೆ ಹಿಡ್ದಿದ್ದೆ ನಮ್ಮನ್ನು ನಿಜವಾದ ದೈವಶಕ್ತಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದನ್ನು ನಮ್ಮ ದೇವಾಲಯದ ಜನತೆ ಮತ್ತು ನಮ್ಮ ನಾಡಿನ ಜನತೆ ಇದನ್ನು ಅರ್ಥ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಈ ಭೂಮಿ ಮೇಲೆ ನಾವಿಷ್ಟು ಸ್ವತಂತ್ರವಾಗಿ ಯಾವುದೇ ಭಯ ಇಲ್ದಂಗೆ ನಿರ್ಭಯವಾಗಿ ನಾವು ಓಡಾಡ್ತಾ ಇದ್ದೀವಿ.
ಹ್ಞೂ
ಈ ನಿರ್ಭಯದಲ್ಲಿ ನಾವು ಮನಗ್ತಾ ಇದ್ದೀವಿ ನಮ್ಮ ಮನೆ ಒಳಗೆ ನಾವು ಅನ್ನತಕ್ಕದನ್ನು ಈ ದೇವ್ರು ಕೊಟ್ಟಂಥ ನಮಗೆ ರಕ್ಷಣೆ ಕವಚ ಇದು.
ಹ್ಞೂ ಹ್ಞೂ ಹ್ಞೂ
ಏನೈತೆ ಹಿಂದೆ ಊರಿಗೊಂದೊಂದು ರಾಕ್ಷಸಗಳು ಏನೈತೆ ಭೇಟಿ ಮಾಡಿದಾಗ ಅಲ್ಲಲ್ಲೇ ಒಂದೊಂದು ಆಂಜನೇಯನ ನೆಲ್ಸ್ ಕೆತ್ತನೆ ಮಾಡೋರು.
ಆ ಊರು ಎಂಟ್ರಿಯಲ್ಲಿ ಆಂಜನೇಯಂದು ಒಂದು ಇರುತ್ತೆ, ಒಂದು ವಿಗ್ರಹ.
ಆ ಆಂಜನೇಯ ಎಲ್ಲಿ ಅವನು ಅಲ್ಲಿ ರಾಕ್ಷಸಗಳು ಪ್ರವೇಶ ಆಗ್ತಿರಲ್ಲ, ಇಲ್ಲೂ ಅವನು ಹನುಮಂತ ಅಂತ ಓಡಿಬಿಡೋರು.
ಹಾಂ, ಓಕೆ.
ಆಂಜನೇಯ ಅಷ್ಟು ಕುಟ್ಟಿ ಅವ್ರನ್ನ ಅವಾಗೇನೈತೆ ಈ ರಾಕ್ಷಸನ ಸಂಹಾರ ಮಾಡೋಕ್ಕೆ ಅಂತೇಳಿ ಪವನ ಪುತ್ರ ಹನುಮಂತ.
ಹಾಂ. ಹ್ಞೂ ಹ್ಞೂ
ಇದರಲ್ಲಿ ಪವನ ಅವನು ಗಾಳಿ ವೇಗದಲ್ಲಿ ಏನೈತೆ ಸೂಕ್ಷ್ಮ ರೂಪದಲ್ಲಿ ವಾಸನೆ ಅನ್ನತಕ್ಕದನ್ನು ನರಮಾನವ್ರನ್ನ ವಾಸನೆ ವಾಯು ಮುಖಾಂತರ ಏನೈತೆ ಇವ್ರಿಗೆ ಹೋಗ್ಕತ್ತು ರಾಕ್ಷಸರುಗಳಿಗೆ.
ಹ್ಞೂ ಓಕೆ.
ಆ ನರಮಾನವರು ಇರೋ ಜಾಗದಲ್ಲಿ ವಾಸನೆ ಅನ್ನತಕ್ಕದನ್ನು ರಾಕ್ಷಸಗಳಿಗೆ ಹೋಗ್ದಂಗೆ ವಾಯುದೇವ ಅನ್ನತಕ್ಕದ್ದು ಬೇರೆ ಕಡೆ ಕಮ್ಯುನಿಟ್ ಮಾಡ್ತಿದ್ದ.
ಹ್ಞೂ ಅವರಿಗೆ ತಲುಪ್ತಾ ಇಲ್ಲ, ಅವ್ರಿಗೆ ಸಿಕ್ಕಿಲ್ಲ ಸೂಚನೆ.
ಸೂಚನೆ ಕೊಡ್ದಲೆ ಏನೈತೆ ಪ್ರಾಣಿಗಳ ಮೇಲೆ ಟರ್ನ್ ಓವರ್ ಮಾಡ್ತಿದ್ರು ವಾಯುದೇವ.
ಹಾಂ ಹಾಂ.
ಇದನ್ನು ಯಾರಣ್ಣ ಅರ್ಥ ಮಾಡ್ಕೊಂಡಾರ ನಮ್ಮ ಮಾನವರು?
ತುಂಬಾ ಇದು ತಿಳ್ ಥಿಂಕ್ ಮಾಡೋಕ್ಕೆ ಕಷ್ಟ ಐತೆ ಇದು ಈ ಥರ ವಿಚಾರ.
ಇದನ್ನು ವಿಚಾರಣೆಗೆ ಅನ್ನೋದು ಯಾವ ಗ್ರಂಥದೊಳಗೂ ಇಲ್ಲ, ಯಾವ ಬುಕ್ಕಲ್ಲೂ ಇಲ್ಲ ಅಣ್ಣ. ಇದನ್ನು ಸತ್ಯಾಂಶ ಅನ್ನತಕ್ಕದ್ದು ದೈವವಾಣಿಯಿಂದನ ದೈವದಿಂದ ನಮಗೆ ತಿಳ್ಕೊಳ್ಳೋದಂಥ ಶಕ್ತಿ ನಮಗೆ ಆ ಜ್ಞಾನ ಕೊಟ್ಟಾಗ ನಾವೇನೈತೆ ಇದನ್ನು ವಿತರಣೆ ನಾನು ಕೊಡ್ತಾ ಇದ್ದೀನಿ ನಾನು ವೀಕ್ಷಕರಿಗೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಈ ಕಾಡಹಂದಿಗಳು, ಈ ಮೃಗಗಳು ಏನೈತಲ್ಲ ಆ ವಿಧನೈತೆ ಈ ರಾಕ್ಷಸಗಳ ದೃಷ್ಟಿ ವಾಸನೆನ ಈ ವಾಯುದೇವ ಪ ಅನ್ನತಕ್ಕದ್ದನ್ನೇನು ಪವನ ಅಂತೀವಿ, ವಾಯುದೇವ ಅಂತೀವಿ.
ಹಾಂ. ಹ್ಞೂ ಹ್ಞೂ
ಆ ವಾಯುದೇವ ಅನ್ನತಕ್ಕಂಥ ಮನ್ಸ್ರ ಮ್ಯಾಗದ ಏನೈತೆ ಸ್ಮೆಲ್ನ ಮನ್ಸ್ರ ಕಡೆಗೆ ಸ್ಮೆಲ್ಲು ಏನೈತೆ ಈ ರಾಕ್ಷಸ ಕಡೆಗೆ ಮೂಗಿಗೆ ಹೋಗ್ಬಾರ್ದು ಅಂತ ಲೆಕ್ಕಾಚಾರಕ್ಕೆ ಈ ಪ್ರಾಣಿದೇನೈತೆ ಮೂ ವಾಸನೆ ಮೂಗಿಗೆ ಕಳಿಸ್ಬಿಟ್ಟ.
ಹ್ಞೂ ಸೊ ಆ ಕಡೆ ಪ್ರಾಣಿಗಳ ಮೇಲೆ ಅವ್ರದ್ದು ಕಣ್ಣು ಹೋಯ್ತು.
ಅವ್ರದ್ದು ಚಲನೆ ಹತ್ತೋಗ್ಬಿಡ್ತು ಅವಾಗ.
ಹಾಂ.
ಇತ್ತ ಏನೈತೆ ಮಾನವರನ್ನ ತಪ್ಪಿಸ್ಕೊಂಡು ಬಚ ಮಾಡ್ಕೊಂಡು ದೇವ್ರುಗಳು ಏನೈತೆ ನಮ್ಮನ್ನು ರಕ್ಷಣೆ ಮಾಡಿ ಇವತ್ತು ಈ ಭೂಮಿ ಒಳಗೆ ನಾವು ನಿಶ್ಚಿಂತರಾಗಿ ಏನೈತೆ ನಮ್ಮ ಸ್ವತಂತ್ರವಾಗಿ ನಾವು ಬದುಕ್ತಾ ಇದ್ದೀವಿ ಅಂದರೆ ಯಾರು ರಾಜಕಾರಣದಿಂದ ಅಲ್ಲ ಆಗಲಿ ಇನ್ನೊಂದರಿಂದ ಅಲ್ಲ, ನಮಗೆ ದೇವರೇ ಇಲ್ಲ ಅಂತಾರಲ್ಲ ಜನಕ್ಕೆ, ಇದನ್ನು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ ಅನ್ನೋದೊಂದು ಸತ್ಯಾಂಶ.
ಹ್ಞೂ ಹ್ಞೂ ಹೌದು.
ನಾನು
ಸೊ ಇದು ಎಲ್ಲಕ್ಕೂ ತಿಳುವಳಿಕೆ ಇಲ್ಲ, ಇದ್ರ ಬಗ್ಗೆ ಗಮನ ಇಲ್ಲ, ಹಾಗಾಗಿ ಗೊತ್ತಿಲ್ಲ. ಸೊ ಇದು ಒರಿಜಿನಲ್ ವಿಚಾರ ಐತೆ.
ಇವತ್ತು ನಮ್ಮನ್ನು ಸ್ವತಂತ್ರರಾಗಿ ಮಾಡ್ದನು ದೈವ.
ಹ್ಞೂ ಹ್ಞೂ
ಒಂದು ರಾಜ್ಯದಿಂದ ಒಂದು ರಾಜ್ಯ, ಒಂದು ದೇಶದಿಂದ ಒಂದು ದೇಶ ಕಚ್ಚಾಡ್ತಿದ್ವು.
ಹ್ಞೂ
ಆ ಕಚ್ಚಾಡಿದ್ನು ಏನೈತೆ ಒಂದು ಮಹಾಭಾರತ ಅಂತ ಒಂದು ಪರಿವರ್ತನೆ ಘಟನೆನೇ ನಡೆದೋಯ್ತು.
ಹೌದು.
ಅಲ್ಲೂ ದೈವನೇ ಸೃಷ್ಟಿ ಮಾಡ್ದ ಧರ್ಮ ಪಾಲನೆ ಮಾಡೋಕ್ಕೋಸ್ಕರನೇ ಅಣ್ಣ.
ಹ್ಞೂ
ಇಷ್ಟು ಏನೈತೆ ದೈವ ಅನ್ನತಕ್ಕದ್ದಿಲ್ದಲೇ ಇದ್ದರೆ ಒಬ್ಬನ ಮನ್ಸನ್ನ ಏನೈತೆ ಒಬ್ಬ ಮನ್ಸನ್ನೇ ಕಿತ್ಕೊಂತೀನಿ ನಾನು.
ಹ್ಞೂ
ಅರ್ಥವಾತ್ರ ಇವತ್ತು ನರ ರಾಕ್ಷಸಗಳಿಗೆ ರಾಕ್ಷಸ ಅನ್ನತಕ್ಕದನ್ನು ರಾಕ್ಷಸ, ಬ್ರಹ್ಮ ರಾಕ್ಷಸ ಏನಾಯ್ತೋ ಸಕಲಾದಿ ರಾಕ್ಷಸ, ಮಹಿಷ ಮರ್ದನಿ ಎಲ್ಲ ಥರದ ರಾಕ್ಷಸಗಳವೆ.
ಹ್ಞೂ ಹ್ಞೂ
ಚಂಡ ನಿಶುಂಭ ಏನಾಯ್ತೋ ಮಧು ಕೈಟವ ಇವು ಎಲ್ಲ ರಾಕ್ಷಸಗಳು ಇವತ್ತು ಜೀವಂತವಾಗಿದ್ದೀರಿ.
ಹಾಂ ಹಾಂ
ಅವ್ರ ವಂಶ ಪರಂಪರೆ ಬೆಳೆದಿದ್ರಿ. ಈ ಭೂಮಿ ಅನ್ನತಕ್ಕದ್ದು ಯಾವ ಲೆಕ್ಕಾಚಾರದಾಗಿರೋದಣ್ಣ?
ಮನುಷ್ಯರು ಇಲ್ಲಿ ಬದುಕೋಕ್ಕಾಗ್ತಾ ಇಲ್ಲ.
ಬದುಕಿ ಎಲ್ಲಿ ಇವರು ಬದುಕನ್ನ ಕಟ್ಕೊಳಾರ? ಇವತ್ತು ನಂದು ಆ ಅಪಾರ್ಟ್ಮೆಂಟು, ನಂದು ಇವತ್ತು ಈ ಫ್ಲ್ಯಾಟು, ನಂದಿಂಥ ಕಾರು ಅಂತ ಈ ಮನ್ಸ ಎಲ್ಲಿ ಕಂಡಿಡ್ಕಂತಿದ್ದ?
ಸೊ ಇರೋಕ್ಕೆ ಆ ಥರ ಇಲ್ಲ.
ಇವತ್ತು ನಾವೆಲ್ಲ ವಸ್ತುಗಳು ನಾವು ಕಂಡಿಡ್ಕೊಂಡು ಅವತ್ತು ಏನು ಇಲ್ದಲೆ ಅಂಧಕಾರದೊಳಗೆ ಅವತ್ತೇನಾಯ್ತು, ರಾವಣ ಪುಷ್ಪಕ ವಿಮಾನ ಕಂಡಿಡ್ಕೊಂಡ, ಪುಷ್ಪಕ ರಥಗಳ್ನ ಕಂಡಿಡ್ಕೊಂಡ್ರು ಜನಗಳು.
ಹ್ಞೂ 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 ಹೌದು.
ಇವತ್ತು ಏನಂತ ದೈವದಿಂದ ಸೃಷ್ಟಿಯಾಗಿದ್ದೆ, ಮಾನವ ಕಲ್ಪನೆ ಆಗಿದ್ದು. ಅವನು ಆಡಿಸ್ತಾ ನಾವು ಆಡಿವು ಅಷ್ಟೇ.
ಸೊ ಹೋಮಗಳ ಕಾನ್ಸೆಪ್ಟಲ್ಲಿ ನಾವು ದೈವಗಳು ದೈವಗಳಿಗೆ ಶಕ್ತಿಗಳು ತುಂಬ್ತೀವಿ. ಬಟ್ ದೈವಗಳು ಇರೋದ್ರಿಂದನೇ ಇವತ್ತು ಮನುಷ್ಯರಲ್ಲಿ ಜೀವಂತವಾಗಿದ್ದೀವಿ.
ಈ ದೈವಕ್ಕೆ ಶಕ್ತಿ ತುಂಬ್ತೀವಿ ಅನ್ನೋದು ಸುಳ್ಳಣ. ಅದನ್ನು
ಮತ್ತು ಇದು homa ಕಾನ್ಸೆಪ್ಟಲ್ಲಿ ಏನು ಸ ಏನು ಮಾಡ್ತಾ ಇದೆ?
homa ಅನ್ನತಕ್ಕದನ್ನು ದೇವಾಲಯ ನಾವು ನಿರ್ಮಾಣ ಮಾಡ್ತೀವಿ.
ಹಾಂ. ಹ್ಞೂ
ನಿರ್ಮಾಣ ಮಾಡಿದಾಗ ಏನೈತಿ, ವಾದ್ಯ ಏನಾಯ್ತೋ ಇದರಲ್ಲಿ ಬಂಧು ಬಳಗ ಏನಾಯ್ತೋ ನೆಂಟರಿಷ್ಟು ಎಲ್ಲಾರನ್ನೂ ಏನಾಯ್ತೋ ಅಕ್ಕಪಕ್ಕದ ಗ್ರಾಮಸ್ಥರು ಭಕ್ತಾದಿಗಳೆಲ್ಲ ಸೇರ್ಪಡೆ ಆಗ್ತಾರೆ.
ಹ್ಞೂ
ಈ homa ಅನ್ನತಕ್ಕಂಥ ನಿಜಾಂಶ ಸತ್ಯಾಂಶ ಯಾರು ತಿಳ್ಕೊಂಡಾರೋ ಗೊತ್ತಿಲ್ಲ ನನಗೆ.
ಹ್ಞೂ
ಇದರಲ್ಲಿ ಸತ್ಯಾಂಶ ಅನ್ನತಕ್ಕದನ್ನು ನಾನು ಒಂದು ವಿಚಾರಣೆ ಹೇಳ್ತೀನಣ್ಣ.
ಹ್ಞೂ
ಈ homa ಅನ್ನತಕ್ಕದನ್ನು ಈ ಮಂತ್ರ ಘೋಷಣೆಯಿಂದನ ಈ ಒಂದನ್ನು ದೇವ್ರನ್ನ ಯಾವ ರೀತಿ ಅದನ್ನು ಮನಗಿರ್ತಾನೆ, ನಿದ್ರೆ ಏನಾಗಿರ್ತಾನಲ್ಲ, ಅವನ್ನ ಎಚ್ಚರಿಸೋಕ್ಕೋಸ್ಕರ ಈ homa ಮಾಡ್ಕೊತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಸುಗಂಧ ಭರಿತ ಆದ ಗಿಡಮೂಲಿಕೆ ಸುಗಂಧವಾದ ಮಂತ್ರದಿಂದ ಏನೈತೆ ಅವನ್ನ ಬಡಿದು ಎಚ್ಚರಿಸ್ತಾ ಏನೈತೆ ಅಗ್ನಿಯನ್ನು ತಕ್ಕದ ಶಾಖದಿಂದ ಏನೈತೆ ಆ ಸ್ವಾಮಿನ ತಕ್ಕದನ್ನು ಎಚ್ಚರಿಸ್ತಾನೆ.
ಹ್ಞೂ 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 ಹ್ಞೂ
ಆ ಎಚ್ಚರಗೊಂಡಾಗ ಏನೈತೆ ಅಲ್ಲಿಗೆ ಏನೇನೈತೆ ಅಲ್ಲಿ ಓ ನನಗೋಸ್ಕರ ಏನೋ ಒಂದು ಕಾರ್ಯ ಮಾಡ್ಕೊಂಡು ಎಲ್ಲದೂ ಒಂದು ಇದು ಮಾಡ್ತಾರೆ. ಈ ಕ್ಷೇತ್ರ ಅನ್ನತಕ್ಕದ್ದು ಅವತ್ತಿಂದ ಒಂದು ಸ್ವಲ್ಪ ಶಾಂತಿಯಾಗಿರುತ್ತೆ.
ಹ್ಞೂ ಓಕೆ.
ಅವಾಗ ಏನಾಗುತ್ತೆ, ಇಲ್ಲಿ ಏನೇನು ನಡೆದಿದೆ ಈ ನನ್ನ ಆ ಕ್ಷೇತ್ರ ಪಾಲಕ ಅನ್ನತಕ್ಕದ್ದನ್ನು ಇರ್ತೈತಲ್ಲ ಸ್ವಾಮಿ ಇಲ್ಲ ತಾಯಿ ಆಗಿರ್ಬೋದು, ಆ ಕ್ಷೇತ್ರ ಪಾಲಕರ ಆ ಸೇವೆ ಅನ್ನತಕ್ಕದನ್ನು ಅಚ್ಚುಕಟ್ಟ ಚಾಚು ತಪ್ಪದಂಗೆ ಇಲ್ಲಿ ಏನೇನಾಗ್ತಾಯಿದೆ.
ಹ್ಞೂ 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 ಹ್ಞೂ
ಇವತ್ತು ಯಾವುದೇ ಒಂದು ಮುಖ್ಯಮಂತ್ರಿ ಆಗಲಿ ಒಂದು ಪ್ರಧಾನಿ ಆಗಿರಲಿ, ಯಾವಾಗಲೂ ಒಂದೊಂದು ಮನೆಗೆ ಒಂದೊಂದು ಊರಿಗೆ ವಿಸಿಟ್ ಕೊಡೋಕ್ಕಾಗಲ್ಲ.
ಹ್ಞೂ ಆಗಲ್ಲ.
ಅವಾಗೇನೈತೆ ಒಬ್ಬೊಬ್ಬ ಗ್ರಾಮ ಪಂಚಾಯತಿ, ಒಬ್ಬ ಎಮ್ ಎಲ್ ಎ, ಒಬ್ಬ ಏನೈತೆ ಎಂ ಪಿಗಳ್ನ ನೇಮಕ ಮಾಡಿರ್ತಾರೆ, ಮೆಂಬರ್ಗಳು ಇರ್ತಾರೆ.
ಸೊ ಮೆಂಬರ್ಗಳಿರ್ತಾರೆ.
ಅಂದ ಅದೇ ಥರ ಏನೈತೆ ಕ್ಷೇತ್ರ ಪಾಲಕ ಅಂತ ಇರ್ತಾರೆ, ದಿಕ್ಪಾಲಕರು, ಕ್ಷೇತ್ರ ಪಾಲಕರು, ಅಲ್ಲಿ ಕುಲ ದೈವತ ಅಂತ ಇರ್ತಾರೆ.
ಹ್ಞೂ ಹ್ಞೂ
ಈ ದೇವತೆಗಳಿಗೊಂದು ಅಲ್ಲಿ ನೇಮಕ ಅನ್ನತಕ್ಕದ್ದು ನೇಮಿಸ್ತಿರ್ತಾರೆ.
ಹ್ಞೂ
ಆ ನೇಮಕ ಅನ್ನತಕ್ಕದನ್ನು ಪಟ್ಟಿ ತಗೊಂಬಂದು ಆ ಸ್ವಾಮಿ ಮುಂದೆ ಇಟ್ಟಿರ್ತಾರೆ.
ಓಕೆ.
ಅವನು ಎಬ್ಬರಿಸ್ದಾಗ ಏನೈತೆ ಎಚ್ಚರಿಕೆದಾಗ ಎದ್ದೇಳಲ್ಲ. ಆ ಪಟ್ಟಿನ ತಕ್ಕದನ್ನ ಏನೈತೆ ನಾವು ಹೋಮದಲ್ಲಿ ಮಂತ್ರದಲ್ಲಿ ಘೋಷಣೆ ಮಾಡಿದಾಗ ಎಚ್ಚರಿಸ್ತೀವಿ ನಾವು.
ಹ್ಞೂ
ಆ ಎಚ್ಚರಿಸ್ದಾಗ ಏನೈತೆ ಸ್ವಾಮಿ ಅನ್ನತಕ್ಕದನ್ನ ಅವತ್ತು ಆ ಪಟ್ಟಿ ನೋಡ್ತಾನೆ ಅಂಕುಳ್ನ
ಬಂದಾಗ ಸೊ ಹಾಂ
ದೃಷ್ಟಿ ಬಿಟ್ಟಾಗ. ಆ ದೃಷ್ಟಿ ಒಳಗೆ ಏನೈತೆ ನೋಡಿದಾಗ ಅವ್ರಿಂದ ಕಷ್ಟ ಅನ್ನತಕ್ಕದನ್ನು ಆ ಕ್ಷೇತ್ರ ಪಾಲಕರಿಗೆ ಏನು ಸಪೋರ್ಟ್ ಬೇಕು, ಇವತ್ತು ನಿನಗೆ ಎಷ್ಟು ಜನ ಪಿ ಎಗಳು ಬೇಕಾ, ಇಷ್ಟು ದಿನ ನಿನಗೇನಾಯ್ತು ಬಂದಕ ಮದ್ದು ಗುಂಡುಗಳು ಬೇಕಾ, ನಿನಗೆ ಇಂತಿಂಥ ಸೌಲಭ್ಯಗಳು ವಾಹನಗಳು ಬೇಕಾ, ಅದನ್ನೇನೈತೆ ಅವತ್ತು ಇದನ್ನು ಒಂದು ಸ್ಯಾಂಕ್ಷನ್ ನಿನಗೆ ಇಷ್ಟು ಮಾಡ್ಕೊಂಬಿಡು,
ಹ್ಞೂ ಸೊ ಗ್ರ್ಯಾಂಟೆಡ್ ಕೆಲಸ ಮಾಡು ಅಂತ.
ಗ್ರ್ಯಾಂಟೆಡ್. ಇವತ್ತು ಹೇಳ್ತಾರೆ ನಮ್ಮ ವೀಕ್ಷಕರು, ನಮ್ಮ ಭಕ್ತಾದಿಗಳು, ಅಣ್ಣ ಇಷ್ಟು ದಿನಕ್ಕೆ ಇವನು ಸಾಯಿಸ್ಬಿಡುವ ಗುರುಗಳೇ, ಇಷ್ಟು ದಿನಕ್ಕೆ ಏನೈತೆ ಅವನು
ಕೊಲೆ ಆಗಬೇಕು.
ಕೊಲೆ ಅವನೇನೈತೆ ಅವ್ನು ಹಾಳಾಗಿ ಹೋಗ್ಬಿಡ್ಬೇಕು, ನಾವೆಷ್ಟು ನಾವು ತಿಂದಿದ್ದೀವಿ ಅಷ್ಟು ಅವನು ಹಾಳಾಗಿ ಹೋಗ್ಬಿಡ್ಬೇಕು ಅಂತಾರೆ.
ಹಾಂ. ಹ್ಞೂ ಹ್ಞೂ
ಏನಾಯ್ತೋ ಆ ದೈವ ದೃಷ್ಟಿನ ತಕ್ಕದ್ದನ್ನು ಯಾವುದೇ ದೇವರುಗಳಲ್ಲಿ ಯಾಕಪ್ಪ ನಾನು ಹೋದ್ರೂ ಕಷ್ಟ ಬಗೆಹರಲ್ಲ ಅಂದರೆ ಇವ್ರ ಮೇಲೆ ಏನೈತೆ ಆ ದೈವ ದೃಷ್ಟಿ ಇವ್ರ ಮೇಲೆ ಕುಟುಂಬದ ಮೇಲೆ ಬೀಳೋವರೆಗಾಗೂ ಇವ್ರ ಯಾವತ್ತು ಹದಿನಾರು ಸತಿ ಹೋದರೂ ಇವ್ರನ್ನ ಕರೆಸ್ಕೊಂತಲೇ ಇರ್ತದೆ ದೈವ.
ಹ್ಞೂ ಹ್ಞೂ ಸೊ ಹಿಂಗಿರುತ್ತೆ ಇದು.
ಆ ದೈವ ದೃಷ್ಟಿ ಬಿದ್ದು ಒಂದು ಗಂಟೆ ಒಳಗೆ ಯಾವಾಗ ಅತಿ ಹೆಚ್ಚಾಗಿ ಹೋಮ್ಗಳು ಎಲ್ಲಿ ದೇವಾಲಯಗಳಲ್ಲಿ ಪ್ರವೇಶ ಆಗ್ತಾ ಇರ್ತೈತಿ, ಆ ದೇವಾಲಯದಲ್ಲಿ ಅರ್ಚಕ ಅನ್ನತಕ್ಕದನ್ನು ಒಬ್ಬ ಗುರು ಅನ್ನತಕ್ಕದನ್ನು ಆ ಶಕ್ತಿ ಕುಗ್ಗಿಸ್ತಲೇ ಬಿಡ್ತಾ ಇರ್ತಾನಲ್ಲ, ಶಕ್ತಿ ಕುಗ್ದಂಗೆ ಅದನ್ನು ಕಾಪಾಡ್ಕೊಂಡು ಬೆಳವಣಿಗೆ ಮಾಡ್ತಾ ಇರ್ತಾನಲ್ಲ, ಆ ಕ್ಷೇತ್ರದೊಳಗೆ ಯಾವತ್ತೂ ಕುಗ್ಗಲ್ಲ.
ಹ್ಞೂ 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 ಹ್ಞೂ
ಅವ್ರ ಕಷ್ಟ ಅನ್ನತಕ್ಕದ್ದು ಏಕೆ ಹೇಳ್ತಿದ್ದಂಗೆ ಪಟ್ಟಣ ಪರಿಹಾರ ಆಗ್ತಾವಲ್ಲ ಕಷ್ಟಗಳು ಏನಕ್ಕೆ ಇದನ್ನು ನಾನು ಈ ದೇವಾಲಯಕ್ಕೆ ಬಂದಪ್ಪ ಎಷ್ಟೋ ಜನ ಇವತ್ತು ನಗ್ನಗ್ತಾ ನಾನು ದೇವ ನೆಮ್ಮದಿಯಾಗಿರ್ತಾರೆ ಅಂತಂದರೆ ಅದನ್ನೇನೈತೆ ಆ ಗುರು ಅನ್ನತಕ್ಕದನ್ನು ಶ್ರಮ ಅಲ್ಲಿರ್ತೈತಿ,
ಹೌದು. ಹ್ಞೂ. ಸೊ ಅದರಲ್ಲಿ ಎಲ್ಲ ಅಂದ್ರೆ ಅಲ್ಲಿ ಕಂಪ್ಲೀಟಾಗಿ ಏನೂ ತೊಂದರೆಗಳಿಲ್ದಂಗೆ ಗುರು ಬಂದು ಅದನ್ನು ಶುದ್ಧಿ ಮಾಡಿಕೊತಾ ಇರ್ತಾರೆ, ಶುದ್ಧಿವಾಗಿ ಇಟ್ಕೊತಾರೆ.
ಆ ಜಾಗ ಶುದ್ಧವಾಗುತ್ತಣ್ಣ.
ಹಾಂ,
ಆ ದೇವರು ಅನ್ನತಕ್ಕದ್ದು ಎಚ್ಚರಿಸ್ಕೊಂಡು ಆ ಪಟ್ಟಿನ ತಕ್ಕದ್ದು ಅಂಕುಳನ್ನ ನೋಡ್ತಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ ಇದರಲ್ಲಿ ಒಂದು ಅರ್ಜಿ ಅಲ್ಲಿ ಹಾಕಿ ಹೋಗಿರಪ್ಪ ಅಂತೀವಿ ನಾವು.
ಹೌದು
ಮೂರು ಮೂರು ರೂಪಾಯಿ ಹಣ ಏನೈತೆ ನಮ್ದು ಹಿಂದೆ ಒಂದು ವೃಕ್ಷ ಇರ್ತೈತಿ, ಆ ವೃಕ್ಷಕ್ಕೆ ಏನೈತೆ ಮೂರು ರೂಪಾಯಿ ಹಣ ಕಟ್ಟಿಲ್ಲ ಅಂದ್ರೆ ಅಲ್ಲಿ ಅಮ್ಮನ ಪಾದದ ಮೇಲೆ ಕಟ್ಟು ಅಂತೀವಿ.
ಹೌದು ಹೌದು.
ಆ ದೇವರು ಅನ್ನತಕ್ಕ ದೃಷ್ಟಿ ಆ ಹಣದ ಮೇಲೆ ಬಿದ್ದಾಗ ನಮ್ಮ ಅರ್ಧದಲ್ಲಿ ಏನು ಕಟ್ಟಿರ್ತಾರಲ್ಲ ಅವ್ರ ಬಟ್ಟೆ ಒಳಗೆ, ಅವ್ರು ಯಾವುದೇ ಬಿಗ್ಗೆ ಕಟ್ಟಿರಲಿ ಅವ್ರ ಕೆಲಸ ಆಗ್ತಿದ್ರೆ ಪಟ್ಟಣ ಬಿದ್ದೋಗುತ್ತೆ. ಅದು
ಅಟ್ ಅದು ಸೂಚನೆ.
ಸೂಚನೆ,
ಸೊ ಕೆಳಗೆ ಬಿತ್ತು ಅಂದರೆ ಕೆಲಸ ಆಯ್ತಿಲ್ಲ.
ಕೆಲಸ ಐತೆ ಅಂತಲೇ ಅದನ್ನು ಎತ್ತಿಬಿಟ್ಟು ನಾವು ಉಂಡೆ ಒಳಗೆ ಹಾಕ್ತೀವಿ.
ಹ್ಞೂ
ಅದು ಒಂದು ಏನೈತೆ ಅಮ್ಮ ದೃಷ್ಟಿ ಬಿಡ್ಬೇಕು ಅವಾಗ.
ಹಾಂ
ಆ ದೈವ ಅನ್ನತಕ್ಕದನ್ನು ಅರ್ಮ ಆ ಕುಟುಂಬದ ಮೇಲೆ ಯಾವ ದೃಷ್ಟಿ ಬಿಡ್ತೈತಲ್ಲ ಆ ಕೆಲಸ ಪಟ್ಟಣಂಗೆ ಆಗೋಗುತ್ತೆ. ಏನು ಐವತ್ತು ಸತಿ ಬಂದರೂ ಅಷ್ಟೇ, ನೀನು ಐವತ್ತು ಸಾವಿರ ಖರ್ಚು ಮಾಡಿರೂ ಅಷ್ಟೇ, ನಿನಗೇನಾಯ್ತೋ ನೀನು ಬರಲ್ಲ.
ಹ್ಞೂ
ದೈವ ದೃಷ್ಟಿ ಯಾವತ್ತು ನಿನ್ನ ಮೇಲೆ ಆದಷ್ಟು ಬೇಗ ಬೀಳುತ್ತಲ್ಲ ಅವಾಗ ಅವಾಗ ಏನೈತೆ ಗುರುಗಳು ಯಾಕೆ ಬೀಳ್ತಾಯಿಲ್ಲ ನಮ್ಮ ಮೇಲೆ, ನಮ್ಮ ದೇವ್ರಿಗೆ ಹೊಡಿತಾಯಿಲ್ಲ, ಈ ದೇವ್ರಿಗೂ ಎಲ್ಲ ಸುಳ್ಳು, ಆ ಪೂಜಾರಿ ಸುಳ್ಳು ಅಂದ್ಕೊಳ್ತಾರೆ.
ಹ್ಞೂ
ದೇವ್ರ ದೃಷ್ಟಿ ಅನ್ನತಕ್ಕದ್ದನ್ನು ಏನು ಗೊತ್ತಾ, ಈ ಕೆಲವು ಜನ ಏನು ಮಾಡ್ತಾರೆ, ದೇವಸ್ಥಾನಗಳು ಬರ್ತಾರೆ, ಮೊಬೈಲ್ ಉಟ್ಕೊಂಡು ಹೇ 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 ಅಂತ ಕೇಕ.
ಹ್ಞೂ ಹ್ಞೂ
ಆ ದೇವ್ರಿಗೇನೈತೆ ಬಿಲ್ಟಪ್ಗಳು ಒಂದು ಎರಡು ಜನ ಯಾವ ಹೆಣ್ಣು ಮಕ್ಳಿದ್ರೆ, ಈ ಕಡೆಗೆ ಯಾವ ಎರಡು ಗಂಡು ಮಕ್ಳಿದ್ರೆ ಅವ್ರ ಲವಲವಿಕೆನೇ ಬೇರೆ,
ಹ್ಞೂ ಅಂದರೆ ಅವ್ರ ಭಕ್ತಿ ಇಲ್ಲ ಅಲ್ಲಿ.
ಭಕ್ತಿ ಇರಲ್ಲ.
ಸೊ ಎಂಟರ್ಟೈನ್ಮೆಂಟ್.
ಅವ್ರು ತಂದಿತ್ತು ಒತ್ತು ಒಂದಂಥ ಕಷ್ಟಗಳನ್ನ ಅಲ್ಲಿ ಮರ್ತು ಬಿಡ್ತಾರೆ.
ಸೊ ಅದು ಏನು ಬೇಡ್ಕೊಳಕ್ಕೆ ಬಂದಿದ್ರು ಅದು ಬೇಡ್ಕೊಂಡೇ ಇಲ್ಲ.
ಆ ಕಷ್ಟಗಳನ್ನ ಮರ್ತು ಬಿಡ್ತಾರೆ.
ಸೊ
ಈ ಮಾಯದೊಳಗೆ ಹೋಗ್ಬಿಡ್ತಾರೆ ಇದು ಬಿಡ್ತಾರೆ. ಇದು ನಮ್ಗೇನೈತೆ, ನಾವು ಏನು ಇಡ್ಬೇಕು, ಏನು ಸಂಕಲ್ಪ, ನಮ್ಮ ಅರ್ಜಿ ಏನು ಹಾಕ್ಬೇಕು, ಆ ಅರ್ಜಿ ಬರೆದ್ಬಿಟ್ಟು ಅಲ್ಲಿ ಫಿಲಪ್ ಮಾಡ್ಬೇಕು ನಾವು.
ಸೊ ಮಾಯಾಗಿ ಬಿದ್ದೋಗ್ತಾರೆ.
ಅಲ್ಲಿ ಏನಾಗುತ್ತೆ, ಇದನ್ನು ಅಲ್ಲಿಗೆ ಈ ಈ ಒಂದು ಚೆಲ್ಲಾಟದೊಳಗೆ ಏನೈತೆ, ಈ ಮೈ ಮಾಟದೊಳಗೆ ಮರ್ತು ಬಿಡ್ತಾರೆ.
ಹ್ಞೂ
ಅವಾಗ ಏನೈತೆ, ನಗುಲು ಪಾಠ ಯಾವಾಗ ದೇವಾಲಯಗಳಿಗೆ ಹೋದರೆ ನಮ್ಮ ಆತ್ಮ, ನಮ್ಮ ಮಖದೊಳಗೆ, ನಮ್ಮ ಆತ್ಮದೊಳಗೆ ಏನು ಸಂಕಟಗಳು ನೋವು ಇಟ್ಕೊಂಡಿದ್ದೀವಲ್ಲ, ಆ ನೋವನ್ನ ಅದೇನೈತೆ ಆ ದೇವ್ರ ಮುಂದಿಟ್ಟಾಗ ಆಗ ಏನೈತೆ ಅವ್ರ ಪರಿಹಾರ ಅನ್ನತಕ್ಕಂಥ ಕಷ್ಟಗಳು ಬಗೆಹರಿತಾವಣ್ಣ. ಇದು ಸಮಸ್ಯೆಗಳ್ನ ವಿ ಭಕ್ತಾದಿಗಳು ಮಾಡ್ಕೊತಾರೆ. ಇದೊಂದು ಸಮಸ್ಯೆಗಳ್ನ ಯಾವತ್ತು ನಾವು ಕ್ರಿಯೇಟ್ ಮಾಡ್ಕೊಂಡು ಈ ಬ ದೇವಾಲಯಗಳಿಗೆಲ್ಲ ಹೋದರೆ ಶ್ರದ್ಧೆ ಭಕ್ತಿ ನಮ್ಮ ತನುಮನ ಭಾವನೆ ಏನೈತೆ ನಮ್ಮ ಶಿರ ಬಗ್ಗಿಸ್ತಾ ಇರ್ಬೇಕು ಅಲ್ಲಿ.
ಹ್ಞೂ ಹ್ಞೂ
ಇನ್ನು ನೀನು ಮದುವೆ ಸಮಾರಂಭಕ್ಕೆ ಹೋಗು, ಒಂದು ಫಿಲಮ್ ಟಾಕೀಸ್ನಾಗ ಹೋಗು, ನೀನು ಇನ್ನೊಂದು ಸ್ಕೂಲ್ ಕಾಲೇಜೊಳಗೆ ನೀನು ಏನಾರು ಕೇಕ್ ಆಡ್ಕೊಳಕ ನೀನು ಅಲ್ಲಿ ಏನು ಬರೋಲ್ಲ.
ಹ್ಞೂ ಹಾಂ
ಈ ದೇವಾಲಯನ ಕ್ಷೇತ್ರದೊಳಗೆ ಶಬ್ದ ನಿಶಬ್ದ ಆಗಿರ್ಬೇಕು. ಒಂದು ತಪಭೂಮಿ ಒಳಗೆ ಒಂದು ನಿಶಬ್ದ ಆಗಿರ್ಬೇಕು.
ಹ್ಞೂ ಹ್ಞೂ
ಒಂದು ದೇವ್ರ ಸಂಚಾರ ಮಾಡ್ತಾ ಇರೋ ಜಾಗದೊಳಗೆ ನಿಶಬ್ದ ಇರಬೇಕು. ಮತ್ತು ಒಂದು ಆಸ್ಪತ್ರೆ ಒಳಗೆ ಒಂದು ಪೇಷಂಟ್ಗಳಿಗೆ ಒಂದು ಶಬ್ದ ಅನ್ನತಕ್ಕದ್ದಾದರೆ ಅದಕ್ಕೆ ಜೀವ ಹೋಗುತ್ತೆ.
ಹೌದು, ಶಾ ಪೇಷಂಟ್ಗಳಲ್ಲಿ ಸೌಂಡು ಮಾಡೋಂಗೇ ಇಲ್ಲ ಒಟ್ಟಿನಲ್ಲಿ. I C ಯುನಲ್ಲಿದ್ದಾಗ
ಆ ಒಂದು ಆಸ್ಪತ್ರೆ ಒಳಗೆ, ಯಾಕೆಂದರೆ ಈ ಮೂರ್ಖರು ಮಾಡೋ ವಿದ್ಯೆ ಒಳಗೆ ಇದನ್ನು ತಿಳುವಳಿಕೆ ತಿಳಿದು ಮಾಡ್ತಾ ಇರ್ತಾರೆ.
ಸೈಲೆಂಟಾಗಿ ಇಟ್ಕೊ ಇರಬೇಕು. ಹ್ಞೂ
ತಿಳಿದು ಮಾಡೋಕೆ ಹೋದಾಗ ಮೂರ್ಖರು ಅಂತಲೇ ನಾನು ಕರೆಯೋದು ಅವ್ರನ್ನ.
ಹ್ಞೂ
ಈ ಮೂರ್ಖರು ವಿದ್ಯೆ ಅಧಿಕ ಪ್ರಸಂಗ ಮಾಡಬಾರ್ದು. ಒಂದು ಏನೈತೆ, ಒಂದು ಏನೋ ಬಾಯ್ದೊಳಗೆ ಏನೋ ಒಂದು ಇರ್ತದೆ, ಇದ್ರ ಇರ್ತಾರೆ ಬಾಸ್, ಒಂದು ಪೇಷಂಟು ಆಸ್ಪತ್ರೆ ಒಳಗೂ ಏನೈತೆ ಇವ್ರ ಚಲ್ಲಾಟಗಳು ಮೊಬೈಲ್ ನೋಡ್ಕೊಂಡು ಟಿಕ್ ಟಾಕ್ ಕೇಕ್ ಹಾಕ್ಕೊಂಡು ನಗೋದು, ಜೋರಾಗಿ ಸೌಂಡ್ ಕೊಟ್ಕೊಳೋದು, ಅದೇ ಮಾಡ್ಬಿಡ್ತೈತಿ.
ಹ್ಞೂ ಹ್ಞೂ
ಬಾಟ್ಲುಗಳ್ದು ಏನೈತೆ ಗಮನ ಬಿಟ್ರೆ ಅದೊಂದು ವೀಕ್ನೆಸ್ ಕಡಿಟಾಗಿ ಹಂಗೆ ಪ್ರಾಣ ಬಿಟ್ಬಿಡ್ತೈತಿ.
ಸೊ ಭಯ
ಬದುಕಬೇಕಾದ ಜೀವ ಸತೋತ ಅಂದಾಗ ಅದು ಅದು ಸಾವಿಗೆ ಇದಕ್ಕೆ ಶಾಪಕ್ಕೆ ಗುರಿ ಆಗುತ್ತೆ. ನಾನೇನು ತಪ್ಪೇ ಮಾಡಿಲ್ಲ ಅಂತೈತಿ. ತಪ್ಪು ಇದು ಅಪರಾಧನೇ ಇದು ನೀನು ಮಾಡಿದ್ದು.
ಡಿಸ್ಟರ್ಬ್ ಆಯ್ತು ಅವ್ರಿಗೆ.
ನೀನು ಮಾಡಿದ್ದು ಡಿಸ್ಟರ್ಬ್ ಏನಂತಕ್ಕೇನಾದ್ರು ನೀನು ಕೊಂದದ್ದು ನೀನೇ ಅದನ್ನು
ಹ್ಞೂ ಹ್ಞೂ
ಉಳ್ಕೊಂತಿದ್ದ. ಇವತ್ತು ನನಗೆ ಹೇಳ್ತಾರೆ ಫೋನೇ ಮಾಡಿದ್ರೆ ಫೋನೇ ತೆಗಿಯಲ್ಲ ಅವರು, ಬ್ಯುಸಿ ಅಂತಾರ. ನನಗೇನೈತೆ ಭಕ್ತರುಗಳು ಸಮಸ್ಯೆ ಬಗೆಹರಿಸೋದೇ ಒಂದು ತಲೆನೋವು ನನಗೆ ದೊಡ್ಡದು.
ಹ್ಞೂ
ಗಂಟೆಗೆ ಹತ್ತು ಎಲ್ಲ ನಾನು ಗಂಟೆಗೆ ಏನಾದ್ರು ಐವತ್ತು ಇಪ್ಪತ್ತು ಫೋನ್ ಬರ್ತಾವೆ ನನಗೆ.
ಹ್ಞೂ
ಆ ಫೋನ್ಗಳನ್ನು ನಿಭಾಯಿಸ್ಕೊಳೋದೇನಂತೆ, ನಾನೇನೈತೆ ಭಕ್ತರುಗಳು ಕಷ್ಟಗಳನ್ನ ಬಗೆಹರಿಸೋದೇನೈತೆ, ಒಂದು ದೇವ್ರನ ಶಕ್ತಿ ನನ್ನ ಮೇಲೆ ಹಾಕ್ಯಂಡಾಗ ಎಷ್ಟು ನನಗೆ ತಲೆ ಸುತ್ತು ಬರುತ್ತೆ.
ಹ್ಞೂ ಹೌದು.
ಈ ಮೈಯೆಲ್ಲ ನನಗೆ ಎದ್ದು ಓಡಾಡೋಕ್ಕಲ್ಲ. ರಾತ್ರಿ ಹನ್ನೆರಡು ಗಂಟೆ ಆಗೋದು, ಎರಡು ಗಂಟೆ ಆಗೋದು ಬರ್ತೀನಿ. ಈಗಲೇ ಬೆಳಗ್ಗೆಗೆಲ್ಲ ಎದ್ದೇಳ್ಬೇಕು ನಾನು.
ಹ್ಞೂ
ಈಗ ಅದರಲ್ಲಿ ನಾನು ಬ ಅಲ್ಲೇ ಭಕ್ತರುಗಳು ಅಲ್ಲೇ ಐವತ್ತು ಜನ ನೂರು ಜನ ಕಾಯ್ಕೊಂಡಿರ್ತಾರೆ ನನಗೆ ನೋಡ್ಬೇಕು.
ಸೊ ಅವ್ರನ್ನೆಲ್ಲ ನೋಡಬೇಕು.
ಈ ಸಮಸ್ಯೆಗಳಾಗ ಇವರು ಎಲ್ಲ ಕುಂತ್ಕೊಂಬಿಟ್ಟು ಟಿಕ್ ಟಿಕ್ ಅಂತ ಫೋನ್ ಎತ್ಬಿಟ್ಟು, ಏ ಫೋನ್ ಎತ್ತಲ್ಲ ಅಂದ್ಬಿಟ್ಟು ಅಲ್ಲೇ ಕಾಮೆಂಟ್ಗಳು. ಇವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಬಿಟ್ಟು ನಾನು ಧಾರ್ಮಿಕತೆ ಕೆಲಸನೇ ಮಾಡೋದು ಬಿಟ್ಬಿಡ್ಬೇಕು. ಆ ಥರ ಇದನ್ನೇನತ್ತೆ ತಾಳ್ಮೆ ಇರಬೇಕು.
ಸೊ ಪೇಷನ್ಸ್ ಬೇಕು, ತಾಳ್ಮೆ ಇರಬೇಕು.
ಈ ದೇವಾಲಯಗಳಿಗೆ ಏನು homa ಮಾಡ್ತಾರಲ್ಲ, ಈ homa ಅನ್ನತಕ್ಕ ನಮ್ಮ ಈ ಯೋಗ ನಿದ್ರೆಯೊಳಗಿದ್ದು ದೇವ್ರನ್ನ ಎಚ್ಚರಿಸ್ದಂಗೆ ನಾವು.
ತುಂಬ ಒಳ್ಳೆಯ ವಿಚಾರ.
ಎಚ್ಚರಿಸಿದಾಗ ಆ ದೇವಾಲಯ, ಆ ಕ್ಷೇತ್ರ ಒಂದು ಅಭಿವೃದ್ಧಿ ಆಗ್ತದೆ. ಇದಕ್ಕೆ homa, ಯಜ್ಞ, ಯಾಗಾದಿಗಳು ಅಂತೀವಿ.
ಹಾಂ
ನಮಗೇನೈತೆ ದೇವ್ರಿಗೆ ಆಯಸ್ಸು ಮತ್ತು ಒಂದು ಶಕ್ತಿ ಎಚ್ಚೆತ್ತಾಗುತ್ತೆ ಅಂತ ನಾವು ತಿಳ್ಕೊತೀವಿ.
ಹಾಂ
ಎಚ್ಚೆತ್ತಾಗೋದು ಇದು ಸೆಕೆಂಡ್ರಿ.
ಓಕೆ.
ಇದನ್ನೇನೈತೆ ಆ ಏನು ನಾವು ಯೋಗ ನಿದ್ದೆ ಒಳಗಿದ್ದಾಗ ಒಂದು ಎಚ್ಚರಿಕೆ. ನಾವು ಹಿಂದೆ ಕುಂಭಕರ್ಣನ ಯಾವ ರೀತಿ ನಾವು ಎಚ್ಚರಿಸ್ತಾ ಇದ್ರಲ್ಲಣ್ಣ, ಇವನು ಕುಂಭಕರ್ಣ ಅನ್ನತಕ್ಕದ್ದನ್ನು ಅವನು ಚುಚ್ಚಿ ಆನೆಗೆಲ್ಲ ಕೂಗಿಸಿ ಎಲ್ಲ ಎಬ್ರಿಸೋರು.
ಹ್ಞೂ ಹೌದು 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 ಹೌದು
ಇವತ್ತು ಕುಂಭಕರ್ಣಗಿನ್ನ ಶಕ್ತಿ ಅನ್ನತಕ್ಕದನ್ನು ದೇವ್ರಿಗಿರ್ಬೇಕಾದಾಗ ಆ ಯೋಗ ನಿದ್ರೆ ಒಳಗೆ ಏನೈತೆ, ಕೃಷ್ಣ ಅನ್ನತಕ್ಕದನ್ನು ಮಹಾಭಾರತದೊಳಗೆ ಅವನು ಎಷ್ಟೇ ಕೂಗಿರೋನೇ ದುರ್ಯೋಧನ ಬಂದ ಎದ್ದೇಳಲ್ಲ.
ಹೌದು ಎದ್ದೇಳಲ್ಲ.
ಮಾಯ ನಿದ್ದೆ ಒಳಗಿದ್ಯಾ ಅಂತ ಹೇಳ್ಬಿಟ್ಟು ಏನಾಯ್ತೋ, ಏನು ಈ ಕಣ್ಣು ಸನ್ನೆ ಕಪಟ ಮೋಸ ಅಂತ ಹೇಳ್ಬಿಟ್ಟು ಕೃಷ್ಣಗೆ ಹೇಳ್ತಾನೆ.
ಹೌದು. ಹ್ಞೂ
ಅರ್ಜುನ್ ಬಂದಾಗ ಎದ್ದೇಳ್ತೀಯಲ್ಲ ನೀನು, ನಾನು ಬಂದು ಕೂಗಿರಿ ಎಬ್ಬರಿಸ್ತಿದ್ರೆ ಎದ್ದೇಳಲಿಲ್ಲ ಅಂತಾನೆ.
ಹ್ಞೂ
ಅವಾಗ ಏನು ಮಾಡ್ಬಿಡ್ತಾನೆ, ಇವನೊಂದು ಮಾಯೆ ಇರ್ತೈತೆ ಕೃಷ್ಣ, ಇವರಲ್ಲಿ ಸತ್ಯ ಸತ್ಯತೆ ಏನು ಅಂತ ಪರೀಕ್ಷೆ.
ಹ್ಞೂ ಹ್ಞೂ
ಇದನ್ನು ಅರ್ಥ ಮಾಡ್ಕೊಬೇಕು ನಮ್ಮ ವೀಕ್ಷಕರು.
ಹ್ಞೂ
ಇದರಲ್ಲಿ ನಾನು ಈ ಗೊಲ್ಲನ ಪಾದದಲ್ಲಿ ನಾನೇ ಕುಂತ್ಕೊಬೇಕು ಅಂತ ಹೇಳ್ಬಿಟ್ಟು ಇವನಂದಿಟ್ಟು ಆಂಬವ ದುರ್ಯೋಧನ ಬಂದನೇನೈತೆ ತಲೆ ಬಾ ಕುಂತ್ಕೊಂತಾನೆ.
ತಲೆ ಹತ್ರ ಕುತ್ಕೊತಾನೆ ದುರ್ಯೋಧನ.
ಕೃಷ್ಣ ಏನಂತ ಕಣ್ಣು ಬಿಟ್ಟ ನಿಂಗೆ ಎದ್ದನೇನೋ ಮಾಡ್ತಾನೆ ಹೇಳೋ, ಕಾಂದಾಸಿನೇ ನೋಡ್ಬೇಕು ಅವನು.
ಹೌದು, ಕಣ್ಣು ಮುಂದೆ.
ಬಂದ ಕೃಷ್ಣ ಅರ್ಜುನ್ ಬಂದ, ನಾನು ನಿನ್ನ ಪಾದ ಅಡಿನೇ ಸಾಕು ನನಗೆ ಅಂತ ಪಾದ ತಕ್ಕೊಂತ್ಕೊಂಡ.
ಹೌದು.
ಇವನೇ ಮಾಡಿಬಿಡ್ತಾನೆ, ಇಲ್ಲಿ ಸತ್ಯ ಇಲ್ಲ, ಇಲ್ಲಿ ಸತ್ಯ ಐತಿ.
ಹ್ಞೂ
ಇದಕ್ಕೇನೈತೆ ಸತ್ಯವಾಗಿರೋದಕ್ಕೆ ಏನೈತೆ ನೆರಳು ಕೊಟ್ಟ ಅವನು.
ಕಾಪಾಡ್ದ, ರಕ್ಷಣೆ.
ಇದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಇದಕ್ಕೆ ನೆರಳು ಕೊಟ್ಟ, ಇದಕ್ಕೆ ಅಳಿವು, ಇದು ಉಳಿವು, ಇದು ನಾಶ ಆಯಿತು, ಇದು ಬೆಳವಣಿಗೆ ಆಯಿತು.
ಹ್ಞೂ ಹೌದು. ಹ್ಞೂ ಹ್ಞೂ
ಇದನ್ನು ನಮ್ಮ ವೀಕ್ಷಕರು ಗಮನದಲ್ಲಿ ಹರಿಸ್ಕೊಂಡಾಗ ನಮ್ಮ ದೇವಾಲಯನೂ ಅಷ್ಟೇ ಬೆಳವಣಿಗೆ ಆಗುತ್ತಣ್ಣ. ಇದರಲ್ಲಿ ನಾವು ಭಕ್ತರುಗಳು ಅಷ್ಟೇ, ನಾವು ಪೂಜಾರಿಗಳ ಸ್ಥಾನದೊಳಗೆ, ನಾವು ಗುರುಗಳ ಸ್ಥಾನದೊಳಗೆ ಇರಿದಾಗ ಆಂಭಾವ ಬರಬಾರ್ದು.
ಹ್ಞೂ ಹ್ಞೂ
ನನಗೇನಾಯ್ತು ಇದು ನನ್ನಿಂದ ಆತು, ನನ್ನಿಂದ ಎಲ್ಲ, ನಾವು ಯಾರಿಂದಲೂ ಅಲ್ಲ. ಅವ್ನು ಆಡಿಸ್ತಾನೆ ನಾವು ಆಡ್ತೀವಿ, ಅವ್ನು ಮಾಡಿಸ್ತಾನೆ ನಾವು ಮಾಡ್ತೀವಿ, ಅವ್ನು ನುಡಿತಾನೆ ನಾವು ನುಡಿಸ್ತಿದ್ದೀನಿ.
ಹೌದು ಹೌದು.
ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ. ನಾವೇನೈತಿ ಒಂದು ಸೂತ್ರದ ಗೊಂಬೆ. ಇದಕ್ಕೇನೈತೆ ಒಂದು ಪ್ರಪಂಚ ಪರಿವರ್ತನೆ ಹಾಕಿ ನಮ್ಮದೊಂದು ಜವಾಬ್ದಾರಿ. ನಮಗೇನೈತೆ ನನ್ನ ಮುಖಾಂತರ ಇದೇನೋ ಕಾರ್ಯಗಳನ್ನ ನಡೆಸೋಕೆ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಇದರಲ್ಲಿ ಗುರಿ ನಮ್ಮದಾಗತ್ತೆ.
ಸೊ ವೀಕ್ಷಕರೇ, ಯಾಕಂದರೆ ಹೋಮಗಳು ಪ್ರತಿ ದೇವಸ್ಥಾನಗಳಲ್ಲಿ homa, ಯಜ್ಞ, ಯಾಗಾದಿಗಳು ನಡಿಬೇಕು. ಆಗಲೇ ಆ ದೇವಸ್ಥಾನಕ್ಕೆ ಒಂದು ಕಳೆ ಬರ ಮತ್ತು ದೈವನೂ ಕೂಡ ಕೆಲಸಗಳು ಮಾಡೋದಕ್ಕೆ ಮುಂದೆ ಬಂದು ಆ ಕೆಲಸಗಳಾಗ್ತವೆ.
ಭಕ್ತರ ಕಷ್ಟಗಳನ್ನ ಕಾಣ್ಬೇಕು ಅಂದ್ರೆ ಏಕನಿದ್ದೆಯಿಂದ ಎಬ್ರಿಸ್ಬೇಕು.
ಕಷ್ಟಗಳು ಅಲ್ಲಿಗೆ ಬಂದು ಯಾರೇ ಭಕ್ತರುಗಳ ಕಷ್ಟಗಳು ಬಗೆಹರಿತವೆ. ಸೊ ಇದೊಂದು ಗೋವಿಂದಣ್ಣವರು ಅವರಲ್ಲಿ ತಿಳ್ಕೊಂಡಿರೋ ಜ್ಞಾನ, ಅವರು ಕೂಡ ಸಾಕಷ್ಟು ಈಗ ಯೋ ಈ ಥರದ್ದೊಂದು ಹೋಮಗಳು ಇವೆಲ್ಲ ಮಾಡ್ತಾ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.